ವಾವ್ ವಾವ್, ಈ ದಾರ ತೋಟದಲ್ಲಿ ಅರಳಿದ ಹೂವು ಇವಳು ನವಿಲಿನಂತೆ ನೃತ್ಯಿಸುವಾಗ ಇವಳ ಕಾಲ್ ಗೆಜೆ ಸಪ್ಪಳಕ್ಕೆ ಮುಪ್ಪಡಿದ ಮುದುಕನು ಕೂಡ ತಲೆ ಹಾಕುವಂತಿದೆ ಇವಳ ನೃತ್ಯ ಭಂಗಿ. ಛೇ, ಇವಳು ಹೆಣ್ಣೆಂದು ಸೃಷ್ಟಿಸಿ ಈ ಧರೆಗೆ ಒಗೆದ ಕಲಾ ಬ್ರಹ್ಮ ಎಂತ ಚತುರ. ಇವಳು ಬಳ್ಳಿಯಂತೆ ಬಳುಕುವ ಸೊಂಟದೊಂದಿಗೆ ಇವಳಾಡಿದ ಶ್ರೀಕಂಠ ಕೇಳಿ ನಾನಿವಳೊಂದಿಗೆ ಬೆರೆತುಕೊಳ್ಳಬೇಕೆಂಬ ಆಸೆ ಆಯಿತು. ಓಹೋ, ಇವಳು ರಾಧಿಕಾ, ಗೌಡರ ತಂಗಿ ರಂಬೆ. ಹ ರಾಧಿಕಾ.
ಓಹೋ, ಯಾರವರು?
ನಾನೇ ನಿಮ್ಮಣ್ಣನ ಸರ್ವ ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಅರ್ಥಾತ್ ಅವನ ಹೊಸ ಬಿಸ್ನೆಸ್ ಪಾರ್ಟ್ನರ್ ಗಜರಾಜ್.
ಓಹೋ, ನಮ್ಮ ಫ್ಯಾಕ್ಟರಿ ಎಂ ಡಿ, ನಿಮ್ಗೆ ತುಂಬಾನೇ thanks. ನಾನ್ ಮೊದಲು ಹೋಗ್ಬೇಕು, ನನಗೆ ದಾರಿ ಬಿಡಿ.
ನಿಲ್ಲು ರಾಧಿಕಾ, ಅಡ್ಡ ದಾರಿ ತಪ್ಪಿಸಿ ನಿನ್ನ ಬಾಳಿಗೊಂದು ಹೊಸ ದಾರಿ ತೋರಿಸಬೇಕೆಂದೇ ನಾನಿಲ್ಲಿಗೆ ಧಾವಿಸಿ ಬಂದಿರುವೆ.
ಆಹಾ, ಬಂದಿದ್ದಾಯ್ತಲ್ಲ, ತಾವಿನ್ನು ಹೋಗಬಹುದು.
ಹೇ, ಹೇ! ಬಂದ ಹಾಗೆ ಹೊರಟು ಹೋಗಲು ಬಂದಿಲ್ಲ ರಾಧಿಕಾ.
ಈ ಗಜರಾಜನೆಂಬ ಹೃದಯ ಮಂದಿರದೊಳಗೆ ನಿನ್ನನ್ನು ಮನ್ಮತಿಯಾಗಿರಿಸಿಕೊಳ್ಳಬೇಕೆಂದೇ ನಾನಿಲ್ಲಿಗೆ ಬಂದಿರುವೆ. ನಕ್ಷತ್ರಗಳಂತೆ ಪಳಪಳನೆ ಹೊಳೆಯುತ್ತಿರುವ ಈ ನಿನ್ನ ಯೌವನದ ಗರಿಬೀಚಿ ನನ್ನೊಂದಿಗೆ ಪ್ರೇಮ ಸುಖದ ವಿಲಾಸವೊಂದು ಆಮೇಲೆ ಕೈ ಹಿಡಿದು ಕರೆದೊಯ್ಯುವೆ ಈ ಗುರುದೇವನ ಆಸ್ಥಾನಕ್ಕೆ. ಬಾ.
ಸರಿ ಆಚೆ ಚಾಂಡಾಲ, ಪರ ಸ್ತ್ರೀ ಹೆಣ್ಣು ಮಕ್ಕಳಂದ್ರೆ ಏನಂತ ತಿಳ್ಕೊಂಡಿದ್ಯಾ? ನಿಮ್ಮಂತ ಕಾಮುಕರ ಕೈ ಅಂತ ತಿಳ್ಕೊಂಡಿದ್ಯಾ? ಈ ಹಿಂದೆ ಸೀತೆ ಹಾಗೂ ದ್ರೌಪದಿಯನ್ನು ಕೆಣಕಿದ ಆ ದುಶಾಸನ ರಾವಣ ಸ್ಥಿತಿ ಏನಾಯ್ತೆಂದು ನೆನಪು ಮಾಡಿಕೋ.
ಅದರಂತೆ ಸಮಯ ಪ್ರಜ್ಞಾಹೀನನಲ್ಲ ಈ ಗಜರಾಜ. ಹಸಿದಾಗ ಅಣ್ಣ ಕೈಗೆ ಸಿಕ್ಕಾಗಲೇ ಭೋಗಿಸಿ ತೃಪ್ತಿ ಪಡುವ ಚತುರಾಯಿ ವೀರ. ರಾಧಿಕಾ, ಮುಂಬರುವ ದಿನಗಳಲ್ಲಿ ನಿನ್ನ ಬಾಳು ಬೆಳಕಲ್ಲಿ ಕೊಂಗೊಳಿಸಬೇಕೆಂಬ ಆಸೆ ನಿನ್ನಲ್ಲಿದ್ದರೆ ನನ್ನ ಮಾತು ಕೇಳಿ ಅನ್ನೊಪ್ಪಿಕೋ. ಇಲ್ಲವಾದಲ್ಲಿ ಸಾಹುಕಾರನ ತಂಗಿಯನ್ನು ನೀನು ಸೊಕ್ಕಿನಿಂದ ಕಿಕ್ಕಿರಿದು ಮಾತನಾಡಿದರೆ ಸದಾ ನಿನ್ನ ಜೀವನದಲ್ಲಿ ಕಷ್ಟವೆಂಬುದು ಕಟ್ಟಿಟ್ಟ ಬುತ್ತಿ. ನೀ ತಿಳಿದುಕೋ.
ಏ ಹುಚ್ಚ, ಪ್ರೀತಿ ಎಂಬ ಅರ್ಥಕ್ಕೆ ಕಷ್ಟವೇ ಕಾರಣಭೂತಿ ಅಂತ ನೀನಾದ್ರೆ ಮೇಲಾಗಿ ಈ ಸಮಾಜದ ಹೆಣ್ಣಿಗೆ ಈ ರೀತಿ ಹೀಯಾಳಿಸಿ ಮಾತಾಡ್ತಾ ಇದೆಯಲ್ಲ, ನೀನೊಂದು ಲುಚ್ಚ ಗಂಡಸು.
ಹೇ! ಅಚ್ಚಾ ಹೋ ರಾಧಿಕಾ, ಅಚ್ಚಾ, ಮೆಚ್ಚಿದೆ ಈ ನಿನ್ನ ಪ್ರಬಲವಾದ ಧೈರ್ಯ ಶಕ್ತಿಗೆ. ಎಲ್ಲವೂ ಬಲ್ಲೆನೆಂದು ಈ ಬಿಲ್ಲಾಳು ಗಜ ಶಕ್ತಿಗೆ ನೀ ಉತ್ತರಿಸಬೇಡ, ನಾ ಬಲ್ಲೆನು ಎಂದು. ಕಸದಲ್ಲಿ ರಸ ತೆಗೆಯುವ ಈ ಕಲಿಯುಗದಲ್ಲಿ ಪ್ರೇಮ ರಾಜ್ಯನೆಂದು ಬಿರುದು ಪಡೆದಿರುವ ಈ ಗಜ ಕೇಸರಿಯನ್ನು ಮರೆತು ಮಾತನಾಡಿದರೆ ನೀನೊಬ್ಬಳು ಈ ಸಮಾಜದಲ್ಲಿ ಕಾಲು ಜಾರಿದ ಹೆಣ್ಣೆಂದು ಬಹಳ ಉದಿ ಪಡೆದೆಬ್ಬಿಸುವ ನೀನು ಸೂರ ಎಂಬ ಪಟ್ಟದಿಂದ.
ಬಾಯ್ ಮುಚ್ಚ ಹುಚ್ಚ. ಹೆಣ್ಣೆ ಜಗದ ಕಣ್ಣು, ಹೆಣ್ಣಿನಿಂದ ತೂಗುವುದು ಈ ಜಗದ ತೊಟ್ಟಿಲು. ಹೆಣ್ಣು ವಿಶ್ವ ರೂಪಿಣಿ ಅಂತ ಹೆಣ್ಣಿಗೆ ಸೂಳ ಪಟ್ಟ ಕಟ್ತಾ ಇದೆಯಲ್ಲ, ಈಗ ಎದ್ದು ಬಂದು ನಿನ್ನ ಎದೆಗೆ ಝಾಡಿಸಿ ಓದಿತಾರೆ ಈ ಸಮಾಜದ ಹೆಣ್ಣು ಕುಲ.
ಸಮಾಜ ಈ ಒಂದು ಪತಿವ್ರತ ಸಮಾಜ. ರಾಧಿಕಾ, ಚಿತ್ತ ಕೊಟ್ಟ ಕೇಳು ನಿನ್ನ ಗರತಿ ಕುಲದ ಕಥೆಯನ್ನು. ತೊಳೆದು ಬಿಡುವೆ ಒಂದು ಸಲ. ನಿತ್ಯ ಪತಿಯೇ ಪರಮಾತ್ಮನೆಂದು ಅವನ ಪಾದ ಪೂಜೆ ಮಾಡಿ ಬಾಜು ಮನೆಯ ಮಾಂತ್ರಿಕನ ಸಂಗ ಮಾಡಿದ ಹೆಣ್ಣುಗಳೆಷ್ಟಿಲ್ಲ ನಿನ್ನ ಹಾಳು ಸಮಾಜದಲ್ಲಿ. ರೂಢಿಯೋಳ ಅಣ್ಣ ತಂಗಿಯರಂತೆ ನಟನೆ ಮಾಡಿ ಮದುವೆ ಆಗದೆ ಮೂರು ತಿಂಗಳ ಗರ್ಭಿಣಿಯಾದ ಹೆಣ್ಣುಗಳೆಷ್ಟಿಲ್ಲ ಹೊಲಸು ಸಮಾಜದಲ್ಲಿ. ಹರೆಯದ ಹುರುಪಿನಲ್ಲಿ ಹಲವಾರು ಜನರ ಸಂಘ ಮಾಡಿ ಮಾಂಗಲ್ಯ ಒಡತಿಯಾದ ನಂತರ ಲಿಂಗ ಶರಣ ಸತಿ ನಾನೆಂದು ಕೈ ಎತ್ತಿ ಹೇಳುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಲಕಟ್ಟು ಸಮಾಜದಲ್ಲಿ. ಹ, ಕೊಡು ನೀ ಇದಕ್ಕೆ ಬೇಗ ಉತ್ತರ.
ಗರತಿಯರ ಕುಲಕ್ಕೆ ಈ ರೀತಿ ಹೀಯಾಳಿಸಿ ಮಾತಾಡ್ತಾ ಇದೆಯಲ್ಲ, ನೀನು ಗರತಿಯ ಮಗ ಅಲ್ಲ, ಜಾರಣಿಯ.
ಚಾರಿಣಿಯ ಮಗನೆಂದು ಜೋಡಿಸಿ ಒತ್ತಂತೆ ಮಾತನಾಡಿದ ಹೆಣ್ಣೆ, ಮುಗಿಯಿತು ನಿನ್ನ ಕತೆ.
ಕೈ ಬಿಡಲೇ ಮನೆ ಮುರ್ಕ ಈ ಸಾಧ್ವಿಯ ಕೈಯನ್ನು.
ನನ್ನ ಈ ಪ್ರಬಲ ಕ್ರಮ ಪ್ರಯೋಗದಲ್ಲಿ ಆಟೈಸಿ ಬಂದ ನೀನಾವನಲೇ?
ಪರಸ್ತ್ರೀಯನ್ನು ಕಾಡುವ ನಿಮ್ಮಂತ ಕಾಮುಕರ ಕಣ್ಣು ಕೀಳಲು ಧಾವಿಸಿ ಬಂದ ಕ್ರಾಂತಿ ವೀರ.
ನೋ ಸದಾ ನಮ್ಮಲ್ಲಿ ವಿರಸ ಹುಟ್ಟಿಸಲು ಓಡಿ ಬಂದ ನೀನೊಬ್ಬ ಮಹಾಚೋರ.
ಬಾಯಿ ಮುಚ್ಚಲೇ ಆರಾಮ್ಕೋರ. ನಿಮ್ಮಂತವರ ಭ್ರಾಂತಿ ಬಿಡಿಸಲು ಸದಾ ಸಿದ್ಧನಾಗಿ ನಿಂತ ಇವನು ಮಹಾವೀರ. ಉಂಡ ಮನೆಗೆ ದ್ರೋಹ ಬಗೆದ ಬಂಡ ನೀನಾದ ಒಡ ಹುಟ್ಟಿದ ಸಹೋದರಂತೆ ನೋಡಿಕೊಂಡ ದೇವೇಗೌಡನ ಕಣ್ಣಲ್ಲಿ ಮಣ್ಣೆರಚಿ ಅವನ ತಂಗಿಯನ್ನು ಕೆಣಕಲು ಹೊರಟ ನೀನು ಚೋರ. ಅಷ್ಟೇ ಅಲ್ಲ, ಹಾಕಿದ ನೀನೊಬ್ಬ ಮಹಾಚೋರ.
ಕ್ರಾಂತಿ ವೀರ, ಸದಾ ಇವರ ನನ್ನ ಶ್ರೀಮಂತಿಕೆಯನ್ನು ಆಕಾಶದೆತ್ತರಕ್ಕೆ ಒಯ್ಯಬೇಕೆಂದು ಇವರ ಮನೆಗೆ ಕಾಲಿಟ್ಟ ನನಗೆ ಮಹಾನ್ ಚೋರನೆಂದು ಪ್ರತಿಬಿಂಬಿಸಿದೆಯಾ ಪ್ರಬುದ್ಧ?
ಬಾಯಿ ಮುಚ್ಚಲೇ ಹೇಳಿ.
ಈ ಪ್ರತಾಪ ಮಲ್ಲನನ್ನು ಕೆಣಕಿ ಸುಮ್ಮನೆ ನಿನ್ನ ಪ್ರಾಣ ಕಳೆದುಕೊಂಡು ಸಾಯಬೇಡ. ಕೈ ಬಿಟ್ಟು ಹೋಗಲೇ ಈ ಕುಸುಮವನ್ನು.
ಬಾಯ್ ಬಾಯಿ ಮುಚ್ಚಲೇ ಹೇಳಿ. ನಿನ್ನಂತವನ ಕೈಯಲ್ಲಿ ಒಂಟಿಯನ್ನು ಸಿಲುಕಿಸಿ ಹೋಗಲು ನಾನೇನು ಕೈಯಲ್ಲಿ ಬಳಿ ತೊಟ್ಟರಣ ಹೇಡಿ ಅಲ್ಲಲೇ ಹುಚ್ಚ. ಈ ಗಂಡು ಒಂದು ಸಲ ಎದೆ ಮುಟ್ಟಿ ತೊಡೆ ತಟ್ಟಿದರೆ ಈ ನನ್ನ ಸೌಂಡಿಗೆ ಇಡೀ ಬೆಟ್ಟವೇ ಪುಡಿಯಾಗಿ ಅಲ್ಲಿಂದ ಬರುವ ತುಂಡಿಗೆ ನಿನ್ನ ಗಂಡದ ಪುಡಿಯಾಗಿತ್ತು. ಬಾರಲೇ ಬಾ ಗಂಡು ಸಾಗಿ ಮುಂದಕ್ಕೆ.
ಇದೊಂದು ಸಮಯ ಹೋಗಲಿ, ಇದರಲ್ಲಿ ಯಾರು ಗಂಡಸಿ ಎಂಬುದನ್ನು ಕಾಲ ನಿರ್ಧರಿಸುವುದು ಬಂದೇ ಬರುತ್ತದೆ. ಕ್ರಾಂತಿ, ಈ ಗಜರಾಜನ ಸಿಂಹ ಸುಮ್ಮನೆ ಮಲಗಿದೆ ಅಂದ್ರೆ ಅದು ಬೇಟೆ ಆಡೋದನ್ನ ಮರ್ತೈತಿ ಅಂತಲ್ಲ, ಅದಕ್ಕೆ ಹಸಿವಾಗಿಲ್ಲ ಅಂತ ಅರ್ಥ. ಒಮ್ಮೆ ಹಸಿವಾಗಿ ಪಂಜಾಬಿಸಿದ್ರ ಬ್ಯಾಟಿ ಯಾವ್ದ ಆಗಿರ್ಲಿ, ಹೆಡೆ ಮುರ್ಕೊಂಬಂದ್ ನನ್ ಪಾದಡಿ ಬೀಳ ಬರ್ತೀನಿ.
ಜಾಬೇ ಜಾ ಕುತ್ತ.
ಬನ್ನಿ.
ರಾಧಿಕಾ, ಆ ಗಜ.